ಅದರದು ಏನೇನು ಅಂತ ನನಗೆ ಯಾರ ಮನಸ್ಸಿನಲ್ಲಿ ಏನಿದೆ ನಮಗೆ ಗೊತ್ತಿಲ್ಲ ಇವೆಲ್ಲ ಊಹಾಪೋಹಗಳು ಹೋಗಗಳು ಊಹಾಪುಹಗಳ ಆಧಾರದ ಮೇಲೆ ನಾವು ಮಾತಾಡೋದು ಕೂಡ ಸೂಕ್ತ ಅಲ್ಲ ಮತ್ತು ಅದು ಊಹಾಪೋಹಗಳಿಗೆ ಸತ್ಯ ಸತ್ಯ ಅಸತ್ಯ ಏನು ಅನ್ನೋದು ಗೊತ್ತಿಲ್ಲದೆ ಸುಮ್ಮನೆ ನಾವು ಬರೀ ಗಾಡಿ ಮಾತಿನಲ್ಲಿ ಮಾತಾಡೋದ್ರಿಂದ ಸಾರ್ವಜನಿಕರಿಗೂ ಅದರಿಂದ ಏನು ಪ್ರಯೋಜನ ಇಲ್ಲ ಮತ್ತು ಎಲ್ಲರನ್ನು ನಾವು ಅನುಮಾನ ದೃಷ್ಟಿಯಿಂದ ನೋಡುವಂಥದ್ದು ಕೂಡ ಸರಿಯಲ್ಲ ಇವೆಲ್ಲ ನನ್ನ ದೃಷ್ಟಿಯಲ್ಲಿ ಬರೀ ಹೋಗಬೇಕು ಈಗ ಕೇಂದ್ರ ಬಜೆಟ್ ಮನೇನಾಗ್ತದೆ ಅದೇ ನೀವೇನು ನೀವು ತಿಂಜ್ ಮಾಡ್ತಿದ್ದೀವಿ ಈಗ ಕೃಷ್ಣ ಬಜೆಟ್ ಯೋಜನೆಯ ರಸ್ತೆಗಳನ್ನು ಕೊಡಿಸಬೇಕು ಈ ನೂರು ದಿನಗಳಿರ್ತಕ್ಕಂಥ ನೆಲೆಗದನ್ನು ನೂರ ಯೋಜನೆ ವಿಸ್ತರಣೆ ಮಾಡಬೇಕು ನಾವು ಈಗ ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನಾನು ಸಹ ಪ್ರಧಾನಮಂತ್ರಿಗಳನ್ನು ಗೃಹ ಸಚಿವರನ್ನು ಭೇಟಿ ಮಾಡಿದ್ದೇವೆ ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಾನು ಹಣಕಾಸು ಸಚಿವರನ್ನು ಭೇಟಿ ಮಾಡಿದ್ದೇವೆ ಅವರಲ್ಲಿ ನಾವು ರಾಜ್ಯದ ಪರವಾಗಿ ಎರಡು ಮೂರು ಪ್ರಮುಖ ವಿಷಯಗಳನ್ನು ಮನವಿ ಮಾಡಿದ್ದೇವೆ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದಾಗಲೂ ಸಹ ಒಂದು ಮಹದಾಯಿ ಯೋಜನೆಗೆ ಎಲ್ಲ ನ್ಯಾಯಾಧಿಕರಣ ಆಗಲಿ ಸುಪ್ರೀಂ ಕೋರ್ಟ್ ಆಗಲಿ ಎಲ್ಲವೂ ಹಸಿರು ನಿಷ್ಠಾನೆಯನ್ನು ಕೊಟ್ಟಿದ್ದಾರೆ ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ ಈಗ ಕರ್ನಾಟಕಕ್ಕೆ ಬಾಕಿ ಇರೋದು ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಯವರು ಒಂದು ಒಪ್ಪಿಗೆಯನ್ನು ಕೊಡಬೇಕು ಅಷ್ಟೇ ಸೊ ಅದು ಸೆಂಟ್ರಲ್ ಗೌರ್ಮೆಂಟ್ ಕೈಯಲ್ಲೇ ಇರುವಂತಹ ಸುಪ್ರೀಂ ಕೋರ್ಟ್ ಸಹ ಕ್ಲಿಯರ್ ಮಾಡಿದ ಮೇಲೆ ಬರೀ ಒಂದು ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ಗಾಗಿ ಈಗ ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಒಂದು ಎರಡು ವರ್ಷದಿಂದ ಪೆಂಡಿಂಗ್ ಇದೆ ಸೊ ನಾವು ಪ್ರಧಾನ ಮಂತ್ರಿಗಳಿಗೆ ಭೇಟಿ ಮಾಡಿ ಮನವಿ ಮಾಡಿದ್ದೇವೆ ಇವತ್ತೇ ಅಲ್ಲ ಎರಡು ಸಾವಿರದ ಹದಿನಾಲ್ಕು ಹದಿನಾರರಲ್ಲಿ ಆಲ್ ಪಾರ್ಟಿ ಡೆಲಿಗೇಷನ್ ತಗೊಂಡೋಗಿ ಭೇಟಿ ಮಾಡಿದ್ವಿ ಆವಾಗ ಅವ್ರೇನು ಮಾಡಲಿಲ್ಲ ಮಹದಾಯಿಗೆ ನಮ್ಗೆ ಪರಿಹಾರ ಕೊಡಲಿಲ್ಲ ಈಗ ಸುಪ್ರೀಂ ಕೋರ್ಟ್ ಅಂತಿಮ ತೀರ್ಪನ್ನು ಕೊಟ್ಟಿರೋವಾಗ ಎಲ್ಲ ಆಗಿದೆ ಎನ್ವೈರ್ಮೆಂಟಲ್ ಗೆ ಕಾಯ್ತಾ ಇದೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸು ಸೆಂಟ್ರಲ್ ಗವರ್ಮೆಂಟ್ ಮನಸ್ಸು ಮಾಡಿದ್ರೆ ಒಂದು ವಾರದಲ್ಲಿ ಕೊಡ್ಬಹುದು ಸೊ ನಾವು ಈ ಧಾರವಾಡ ಮತ್ತು ಸುತ್ತಮುತ್ತ ಉತ್ತರ ಕರ್ನಾಟಕ ಭಾಗದಲ್ಲಿ ಕುಡಿಯೋ ನೀರಿನ ಯೋಜನೆಯನ್ನು ಅನುಷ್ಠಾನ ಕೈಗೆದಕ್ಕೆ ಸಾಧ್ಯ ಆಗುತ್ತೆ ಸೊ ಅದನ್ನ ನಾವು ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡಿ ಕೇಳಿದ್ದೇವೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸು ಒಂದು ಮಿನಿಸ್ಟ್ರಿಯಲ್ಲಿ ಆಗುವಂತ ಕೆಲಸ ವಿಳಂಬ ಮಾಡ್ತಾ ಇರೋದ್ರಿಂದ ಕರ್ನಾಟಕದ ಜನಗಳಿಗೆ ತೊಂದರೆ ಆಗ್ತಾ ಇದೆ ಎರಡನೇದು ಹೋದ ಬಜೆಟ್ನಲ್ಲಿ ಸೆಂಟ್ರಲ್ ಗವರ್ಮೆಂಟು ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರ ಕೋಟಿ ಕೊಡ್ತೇವೆ ಅಂತ ಅವರ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ದಾರೆ ನಾವು ಪ್ರಧಾನಮಂತ್ರಿಗಳಿಗೆ ಹೇಳಿದ್ವಿ ನಿಮ್ಮ ಬಜೆಟ್ ಅಲ್ಲಿ ಐದು ಸಾವಿರ ಕೋಟಿ ಅಪ್ಪರ್ ಭದ್ರಾ ಯೋಜನೆಗೆ ತಾವು ಘೋಷಣೆ ಮಾಡಿದ್ದೀರಾ ಐದು ಸಾವಿರ ಕೋಟಿಯಲ್ಲಿ ಐದು ಪೈಸಾ ಕೂಡ ಇನ್ನು ಬಿಡುಗಡೆ ಆಗಿಲ್ಲ ದಯವಿಟ್ಟು ನಿಮ್ಮ ಬಜೆಟ್ ಪ್ರಾಮಿಸ್ ಪ್ರಕಾರವಾಗಿ ನಿಮ್ಮ ಮಾತಿನ ಪ್ರಕಾರವಾಗಿ ಅಪ್ಪರ್ ಭದ್ರಾಗಿ ಐದ್ ಸಾವಿರ ಕೋಟಿ ಬಿಡುಗಡೆ ಮಾಡಿ ಅನ್ನುವಂತ ಒತ್ತಾಯ ಮಾಡಿದ್ದೇವೆ ಹಾಗೆ ಮನಿಕೆದಾಟು ಯೋಜನೆಗೆ ಕೂಡ ಅನುಮತಿಯನ್ನ ನಾವು ಕೇಳ್ತಾ ಬಂದಿದ್ದೇವೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದು ಚರ್ಚೆ ಆದಾಗ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಇದನ್ನ ತಮಿಳ್ನಾಡಿನ ತಕರಾರದಲ್ಲಿ ಏನು ಅರ್ಥ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ಡಿಸಿಷನ್ ತಗೊಳ್ಬಹುದು ಅಂತ ಹೇಳಿದ್ದಾರೆ ಸೊ ಕಾವೇರಿ ಮ್ಯಾನೇಜ್ಮೆಂಟ್ ಅಥಾರಿಟಿ ಅವರಿಗೆ ಸೂಚನೆ ಕೊಟ್ಟು ಮೇಕೆದಾಟು ಯೋಜನೆಗೆ ಅನುಮತಿ ಕೊಟ್ಟರೆ ಅದರಲ್ಲೂ ಕೂಡ ಕರ್ನಾಟಕ ತಮಿಳುನಾಡು ಎರಡೂ ರಾಜ್ಯಗಳಿಗೆ ಅದರಿಂದ ಅನುಕೂಲ ಆಗುತ್ತೆ ಸೊ ನಾವು ಈ ಬಜೆಟ್ನಲ್ಲಿ ಏನಾದರೂ ಇವುಗಳ ಬಗ್ಗೆ ಒಂದು ಮಹದಾಯಿ ಯೋಜನೆ ಮತ್ತೊಂದು ನಮ್ಮ ಅಪ್ಪರ್ ಭದ್ರಾ ಯೋಜನೆ ಹಾಗೂ ಅಪ್ಪರ್ ಕೃಷ್ಣ ಯೋಜನೆ ಮತ್ತು ಮೇಕೆದಾಟು ಯೋಜನೆ ಈ ನಾಲ್ಕು ಇವು ಅಪ್ಪರ್ ಕೃಷ್ಣಾಗೆ ಅಪ್ಪರ್ ಭದ್ರಾಗೆ ಹಣ ಬೇಕಾಗಿದೆ ಆದರೆ ಮಹದಾಯಿಗೆ ಕಾವೇರಿ ಮೇಕೆದಾಟುಗೆ ಹಣ ಏನ್ ಬೇಕಾಗಿಲ್ಲ ಒಪ್ಪಿಗೆ ಕೊಟ್ಟರು ಸಾಕು ಸೊ ಈ ಮನವಿಗಳನ್ನ ನಾವು ಕೇಂದ್ರ ಸರ್ಕಾರದ ಮುಂದೆ ಮಂಡಿಸಿದ್ದೇವೆ ಅವುಗಳ ಬಗ್ಗೆ ಅವರು ಏನಾದರೂ ಈ ಬಜೆಟ್ ನಲ್ಲಿ ಒಂದು ಸಕಾರಾತ್ಮಕವಾಗಿ ಕೊಟ್ರೆ ನಮ್ಮ ರಾಜ್ಯಕ್ಕೆ ಏನೋ ಒಂದು ಸ್ವಲ್ಪ ಅವರು ಕಣ್ಣು ಬಿಟ್ಟು ನೋಡಿದಾಗ ಆಗುತ್ತೆ ಇಲ್ಲ ಅಂತ ಹೇಳಿದ್ರೆ ಈಗ ಆಲ್ರೆಡಿ ಅವ್ರೇನು ಅನ್ಯಾಯ ಮಾಡ್ತಾ ಇದ್ದಾರೆ ಕರ್ನಾಟಕಕ್ಕೆ ಅಪರ್ಭದ್ರಾಗಿ ಐದು ಪೈಸೆ ಕೊಟ್ಟಿಲ್ಲ ಮಾದಾಯಿಗೆ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಮೇಕೆದಾಟಿಗೆ ಒಪ್ಪಿಗೆ ಕೊಟ್ಟದೆ ಏನು ಅನ್ಯಾಯ ಮಾಡ್ತಾ ಇದಾರೆ ಅನ್ಯಾಯನೇ ಮುಂದುವರಿಯುವಂತೂ ಆಗತ್ತೆ ಆ ರೀತಿ ಮಾಡಬಾರದು ಕರ್ನಾಟಕ ಬೇಡಿಕೆಯನ್ನು ಈಡೇರಿಸಬೇಕು ಎರಡನೇ ಭಾಗ ಬರಗಾಲದ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಕೇಂದ್ರ ಸರ್ಕಾರಕ್ಕೆ ಮೆಮೊರಾಂಡಮ್ ಸಲ್ಲಿಸಿದ್ದೇವೆ ಅದರಲ್ಲಿ ನಾವು ಹದಿನೆಂಟು ಸಾವಿರದ ಒಂದು ನೂರ ಎಪ್ಪತ್ತೆರಡು ಕೋಟಿ ಪರಿಹಾರ ಕೇಳಿದ್ದೇವೆ ಅದರಲ್ಲಿ ನಾಲ್ಕು ಸಾವಿರದ ಆರ್ನೂರ ಅರವತ್ಮೂರು ಕೋಟಿ ರೈತರಿಗೆ ಸಲ್ಲಬೇಕಾದಂತ ಪರಿಹಾರವನ್ನ ಕೇಳಿದ್ದೇವೆ ನಾವು ಮನವಿಯನ್ನ ಕೊಟ್ಟಿದ್ದು ಸೆಪ್ಟೆಂಬರ್ ಇಪ್ಪತ್ಮೂರನೇ ತಾರೀಕು ಇವತ್ತು ಜನವರಿ ಮೂವತ್ತನೇ ತಾರೀಕಿನಲ್ಲಿ ನಾವು ಇದ್ದೇವೆ ಇಲ್ಲಿವರೆಗೂ ಕೂಡ ಕೇಂದ್ರ ಸರ್ಕಾರ ನಯಾ ಪೈಸ ಬಿಡುಗಡೆ ಮಾಡದೆ ತೊಂದರೆಯಲ್ಲಿರುವ ರಾಜ್ಯದ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ನಾನು ಮತ್ತೊಮ್ಮೆ ಆಗ್ರಹ ಮಾಡ್ತೇನೆ ಕೇಂದ್ರ ಸರ್ಕಾರದವರು ತತ್ಕ್ಷಣ ನಮ್ಮ ರೈತರಿಗೆ ಸಲ್ಲಬೇಕಾಗಿರತಕ್ಕ ಹಣ ಇದು ನಮ್ಮ ತೆರಿಗೆ ನಮ್ಮ ತೆರಿಗೆಯಲ್ಲಿ ನಮ್ಮ ಪಾಲು ಇದು ನಾವೇನು ಕೇಂದ್ರ ಸರ್ಕಾರದಿಂದ ಯಾವುದು ಉದಾರ ಕೇಳ್ತಾ ಇಲ್ಲ ನಮ್ಮ ತೆರಿಗೆಯಲ್ಲಿ ನಮ್ಮ ಪಾಲನ್ನ ಕೇಳ್ತಾ ಇದ್ದೇವೆ ಇದನ್ನ ತತ್ಕ್ಷಣ ಅವರು ಬಿಡುಗಡೆ ಮಾಡಬೇಕು ಕೇಂದ್ರ ಸರ್ಕಾರದವರು ಇಲ್ಲಿವರೆಗೂ ಕೂಡ ವಿಳಂಬ ಮಾಡ್ತಾ ಇರೋದ್ರಿಂದ ರೈತರಿಗೆ ತೊಂದರೆ ಆಗಬಾರದು ಅಂತೇಳಿ ನಾವು ಎರಡು ಸಾವಿರದ ರೂಪಾಯಿ ವರೆಗೆ ಈಗ ಸುಮಾರು ಮೂವತ್ತೊಂದು ಲಕ್ಷ ರೈತರಿಗೆ ಆಲ್ರೆಡಿ ಅವರ ಅಕೌಂಟಿಗೆ ಹಣವನ್ನ ನಾವು ಹಾಕಿದ್ದೇವೆ ರಾಜ್ಯ ಸರ್ಕಾರದ ವತಿಯಿಂದ ಇದು ಕೊನೆಗೆ ಕೊಡ್ತಕ್ಕಂತಹ ಪರಿಹಾರದ ಮೊದಲನೇ ಕಂತಾಗಿ ಎರಡ್ ಸಾವಿರ ರೂಪಾಯಿವರೆಗೆ ನಾವು ರಾಜ್ಯದಲ್ಲಿ ಮೂವತ್ತು ಒಂದು ಲಕ್ಷ ರೈತರ ಅಕೌಂಟಿಗೆ ಹಣವನ್ನು ಹಾಕಿದ್ದೇವೆ ಉಳಿದ ಹಣ ಕೇಂದ್ರ ಸರ್ಕಾರದಿಂದ ಬಂದ ತಕ್ಷಣ ಅದನ್ನು ಕೂಡ ನಾವು ರೈತರ ಅಕೌಂಟಿಗೆ ಸಲ್ಲಿಸ್ತೇವೆ ಆದ್ರೆ ಇವತ್ತೇನು ವಿಳಂಬ ಮಾಡ್ತಾ ಇದ್ದಾರೆ ಪರಿಹಾರ ಬಿಡುಗಡೆಯಲ್ಲಿ ಅದನ್ನ ಬಿಟ್ಟು ತಕ್ಷಣ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಪರಿಹಾರ ಹಣವನ್ನ ಬಿಡುಗಡೆ ಮಾಡಬೇಕು ಕಷ್ಟದಲ್ಲಿರೋ ರೈತರ ಮತ್ತೆ ತೊಂದರೆಗೆ ದೂಡುವಂತದ್ದು ಆಗಬಾರದು ಕೇಂದ್ರ ಸರ್ಕಾರದಿಂದ ಅಂತ ನಾನು ಒತ್ತಾಯ ಮಾಡ್ತೇನೆ ನೋಡಿ ನಾವು ಇವತ್ತು ದುರಾದೃಷ್ಟ ಹೊಟ್ಟೆಪಾಡಿನ ವಿಷಯಗಳ ಮೇಲೆ ಸಾರ್ವಜನಿಕ ಜೀವನ ನಡೀಬೇಕು ಅಥವಾ ರಾಜಕೀಯ ನಡೆಯಬೇಕು ಹೊಟ್ಟೆ ಪಾಡಿನ ವಿಷಯಗಳನ್ನ ಬಿಟ್ಟು ಅದರ ಚರ್ಚೆ ಆಗದೆ ಕೇವಲ ಭಾವನಾತ್ಮಕ ವಿಷಯಗಳನ್ನೇ ಇಟ್ಕೊಂಡು ರಾಜಕೀಯ ಮಾಡಕ್ ಹೋದ್ರೆ ಇದರಿಂದ ಯಾರ ಹೊಟ್ಟೆನೂ ತುಂಬೋದಿಲ್ಲ ಬಡವರು ಬಡವರಾಗ್ತಾರೆ ಅಂಬಾನಿ ಅದಾನಿ ಅಂತವರು ಒಂದು ನಾಲ್ಕು ಜನ ಶ್ರೀಮಂತರಾಗ್ತಾರೆ ಬಿಟ್ರೆ ಈ ರಾಜಕೀಯದಿಂದ ದೇಶಕ್ಕೂ ಕೂಡ ಯಾವುದು ಒಳ್ಳೆಯದಿಲ್ಲ ಅವರವರ ಭಾವನೆ ಮುಖ್ಯ ನಮಗೆ ಧರ್ಮ ಜಾತಿ ದೇವರು ಇವೆಲ್ಲ ಇರ್ತದೆ ಅದನ್ನ ನಾವು ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳೋಣ ಹೊರಗಡೆ ಬಂದಾಗ ನಾವೆಲ್ಲರೂ ಭಾರತೀಯರಾಗಿ ಬದುಕೋಣ ಸಹೋದರರಾಗಿ ಬದುಕೋಣ ರಾಜಕೀಯ ಮಾಡಬೇಕಾದ್ರೆ ಜನರ ಜೀವನದ ವಿಷಯಗಳ ಮೇಲೆ ಜನರ ಜೀವನದ ಕಷ್ಟಗಳ ಆಧಾರದ ಮೇಲೆ ಅಭಿವೃದ್ಧಿ ಆಧಾರದ ಮೇಲೆ ನಾವು ರಾಜಕೀಯ ಮಾಡಬೇಕು ಆದ್ರೆ ದುರಾದೃಷ್ಟ ಇವತ್ತು ಆ ಜನಗಳ ಜೀವನಕ್ಕೆ ಹೊಂದಿಕೆ ಇರುವಂತ ವಿಷಯಗಳನ್ನ ಬಿಟ್ಟು ಬರೀ ಭಾವನಾತ್ಮಕ ವಿಷಯಗಳ ಮೇಲೆ ರಾಜಕೀಯ ಮಾಡ್ತಕ್ಕಂಥದ್ದು ಸಮಾಜಕ್ಕೂ ಒಳ್ಳೇದಲ್ಲ ದೇಶಕ್ಕೂ ಒಳ್ಳೇದಲ್ಲ ಇವೆಲ್ಲ ಪಿಯವರ ಪ್ರಾಯೋಜನೆ ಮಾಡಿರ್ತಕ್ಕಂತಹ ಎಲ್ಲ ಸುಳ್ಳು ಸುದ್ದಿಗಳು ಇವತ್ತು ಮೊನ್ನೆ ಒಂದು ಇತ್ತೀಚೆಗೆ ಒಂದು ಅಂತಾರಾಷ್ಟ್ರೀಯ ವರದಿ ಬಂದಿದೆ ಬಹುಶಃ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ನಂಬಿಕೆಗೆ ಅರ್ಹವಾದಂತಹ ಮತ್ತು ಬಹಳ ಪ್ರತಿಷ್ಠಿತ ಮ್ಯಾಗಝೀನ್ ಅಂದ್ರೆ ಎಕಾನಮಿಸ್ಟ್ ಮ್ಯಾಗಝೀನ್ ಅಂತ ಹೇಳ್ತಾರೆ ಅವರೊಂದು ಅಧ್ಯಯನ ಮಾಡಿದ್ದಾರೆ ಪ್ರಪಂಚದಲ್ಲಿ ಜಾಸ್ತಿ ಮೊಬೈಲ್ ಅಲ್ಲಿ ಜನ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ಇಂಡಿಯಾದಲ್ಲಿ ಅಂತ ಹಾಗೆ ಅದ್ರ ಜೊತೆ ಜೊತೆಗೆ ಅವರು ಅದೇ ಅಧ್ಯಯನದಲ್ಲಿ ಹೇಳ್ತಾರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಸುಳ್ಳು ಸುದ್ದಿಗಳು ಓಡ್ತಾ ಇರೋದು ಇಂಡಿಯಾದಲ್ಲಿ ಅಂತ ಇದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಅಧ್ಯಯನದ ವರದಿ ಸೊ ಹಾಗಾಗಿ ನಾವೆಲ್ಲ ಈ ಸುಳ್ಳು ಸುದ್ದಿಗಳನ್ನ ಕೇಳಿಕೊಂಡು ಮನಸ್ಸು ಸಮಾಜ ಎಲ್ಲದನ್ನ ಕೆಡಿಸೋದನ್ನ ಬಿಟ್ಟು ಕಷ್ಟಪಟ್ಟು ದುಡಿಯೋದ್ರ ಕಡೆಗೆ ಅಭಿವೃದ್ಧಿ ಕಡೆಗೆ ಆಮೇಲೆ ಜನಗಳ ಜೀವನದ ಸಮಸ್ಯೆಗಳ ಕಡೆಗೆ ಗಮನ ಕೊಟ್ರೆ ದೇಶ ಖಂಡಿತ ಉದ್ಧಾರ ಆಗತ್ತೆ ಅದನ್ನ ಬಿಟ್ಟು ಬರೀ ಸುಳ್ಳು ಸುದ್ದಿಗಳನ್ನ ನಂಬಿಕೊಂಡು ನಾವು ಸಮಯ ವ್ಯರ್ಥ ಮಾಡೋದು ಇಟ್ ಇಸ್ ಎ ದೇಶಕ್ಕೆ ನಷ್ಟ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ